ಮುಂಚೆ ಕಿಲ್ಲಿಂಗ್ ವೀರಪ್ಪನ್ ಅಂತ ಒಂದು ಸಿನಿಮಾ ಕನ್ನಡದಲ್ಲಿ ಮಾಡಿದ್ರು. ಅದಾದ್ಮೇಲೆ ಇದು ಎರಡನೇ ಸಿನಿಮಾ ಅವ್ರದ್ದು ಕನ್ನಡದಲ್ಲಿ. ತುಂಬ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಕ್ಯಾಮ್ರಾಮನ್ ಆಗಲಿ ರಿಜೋ ಟಿ ಜಾನ್ ಅಂತ, ಅವರು ತುಂಬ ಒಳ್ಳೆ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಕಾನ್ಸೆಪ್ಟ್ ಅನ್ನೋದಕ್ಕಿಂತ ಒಂದು different style of cinema making ಅಂತಲೇ ಹೇಳ್ಬೋದು. Reverse screen play method use ಮಾಡಿದ್ದಾರೆ. ಇದರಲ್ಲಿ ಏನಂದರೆ, ಸಸ್ಪೆನ್ಸ್ ಥ್ರಿಲ್ಲರಲ್ಲಿ reverse screen play method use ಮಾಡಿದಾಗ ನಮಗೆ ಅದೇನು ಎಲಿಮೆಂಟ್, ಸಸ್ಪೆನ್ಸ್ ಎಲಿಮೆಂಟ್ ಇದೆಯೋ ಅದಿನ್ನೂ ಪ್ರೊಲಾಂಗ್ ಆಗುತ್ತೆ, ತುಂಬಾನೇ ಬೇಗ ರಿವೀಲ್ ಆಗೋದಿಲ್ಲ. ಆ, ಅದು ಕಾಯಿಸುತ್ತೆ. ಇವಾಗ ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಅಂತ ಒಂದು ಕುತೂಹಲ ಕೊಡುತ್ತೆ. ಈ ಥರ ಒಂದು ಸ್ಕ್ರೀನ್ ಪ್ಲೇ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಆ, ಅದಕ್ಕೆ ಆ, ನಾವು ಎಷ್ಟು ವರ್ಷ, ಒಂದು ನಾಲ್ಕೈದು ವರ್ಷ ಸತತವಾಗಿ ಈ ಸಿನಿಮಾ ಮೇಲೆ ಅಂತ ಹೇಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪುನೀತ್ ನಾಗರಾಜ್ ಅಂತ. ನಾನು ಬಂದು ಬೇಸಿಕಲಿ ಇಂಜಿನಿಯರು. ಇಂಜಿನಿಯರಿಂಗ್ ಮುಗಿಸ್ಬಿಟ್ಟು ಹತ್ತು ವರ್ಷದಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಕೆಲಸ ಮಾಡಿ, ಇದು ನನ್ನ ಫಸ್ಟ್ ಡೈರೆಕ್ಟೋರಿಯಲ್ ಸಿನಿಮಾ. ಸೊ ಇದು ಬಂದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್. ಒಂದು ಆರ್ಗನೈಸೇಷನ್, ಒಂದು ಹೈ ಪ್ರೊಫೈಲ್ ಕಿಡ್ನಾಪ್ನ ಹ್ಯಾಂಡಲ್ ಮಾಡುವಂಥ ಒಂದು ಆರ್ಗನೈಸೇಷನ್, ಒಂದು ಅದನ್ನ ಇಟ್ಕೊಂಡು ಅದು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಡೆಯುವಂತ ಕಣ್ಣ ಮುಚ್ಚಾಲೆ ಆಟನೇ ಈ ಸಿನಿಮಾದ ಇದು. ಅದರಲ್ಲಿ ಈ ಪರ್ಟಿಕ್ಯುಲರ್ ಕಿಡ್ನಾಪ್ ಕೇಸು ಬೇರೆನೆ ಒಂದು ಆಯಾಮ ತಗೊಂಡು ಹೋಗುತ್ತೆ. ಅದ್ರ ಮೂಲಕ ಏನೇನು ಈ ಆರ್ಗನೈಸೇಷನ್ ಆರ್ಗನೈಸೇಷನ್ ಅಲ್ಲಿ ಏನ್ ನಡೀತಾ ಇದೆ, ಆರ್ಗನೈಸೇಷನ್ ಅಲ್ಲಿ ನಡೆಸ್ತಾ ಇರೋರು ಯಾರು, ಈ ಕೇಸ್ಗೂ ಆ ಕತೆ, ಆ, ಈ ಕಿಡ್ನಾಪ್ಗೂ ಏನ್ ಸಂಬಂಧ ಅನ್ನೋದು ಈ ಸಿನಿಮಾದ ಒಂದು ಮೇನ್ ಪಾಯಿಂಟ್ಸ್. ಸೊ ಈ ಸಿನಿಮಾನ ನಾವು ಒಂದು thirty to thirty five days shoot ಮಾಡಿದ್ವಿ, ಆ, ಮಾಗಡಿ, ಚಿಕ್ಕಮಗಳೂರು ಮತ್ತೆ ಬೆಂಗಳೂರು ಸರೌಂಡಿಂಗ್ ಅಲ್ಲಿ. ಸೊ ಈ ಸಿನಿಮಾದ ಮೇನ್ ಸ್ಟಾರ್ ಕ್ಯಾಸ್ಟ್ ಬಂದು ಅನೂಪ್ ರೇವಣ್ಣ ಅವರು, ಧನ್ಯ ಬಾ ಧನ್ಯ ರಾಮ್ಕುಮಾರ್ ಅವರು, ಮತ್ತೆ ಕಾಮಿಡಿ ಕಲಾವಿದರು ಸೂರಜ್ ಜಗ್ಗಿ ಅವರು, ಮೈತ್ರಿ ಜಗ್ಗಿ ಅವರು. ಆಮೇಲೆ ಇನ್ನೊಂದು ಟ್ರ್ಯಾಕ್ ಅಂತ ಬಂದ್ರೆ ರಕ್ಷಾ ಉಮೇಶ್ ಅಂತ ಅವರು ಒಂದು. ಇದೊಂದು ಟ್ರ್ಯಾಕ್ ಆದ್ರೆ, ಇನ್ನೊಂದು ಟ್ರ್ಯಾಕ್ ನಲ್ಲಿ ದೊಡ್ಡ ದೊಡ್ಡ ಆ, ಈ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ಗಳು ಲೈಕ್ ಅರವಿಂದ್ ರಾವ್ ಅವರು, ಬಾಲರಾಜವಾಡಿ ಅವರು, ಆಮೇಲೆ ಕೃಷ್ಣ ಹೆಬ್ಬಾಳೆ, ರಾಜೇಶ್ ನಟರಂಗ, ಈ ತರ. ಇದೊಂದು ಟ್ರ್ಯಾಕು, ಅದೊಂದು ಟ್ರ್ಯಾಕು, ಎರಡು ರೀತಿ ಟ್ರ್ಯಾಕ್ ನ ಒಂದು ನಾನ್ ಲೀನಿಯರ್ ವೇನಲ್ಲಿ ರಿವರ್ಸ್ ಸ್ಕ್ರೀನ್ ಪ್ಲೇ ಮೂಲಕ ಈ ಕಥೆನ ಹೇಳಕ್ ಹೊರಟಿದ್ದೀನಿ.